ಉಲ್ಟಾ ಮಾಡಿ ಬೇಯಿಸ್ಕೊಳ್ಳೋಣ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಸಿಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ನಾನಿವತ್ತು ಅದ್ಭುತವಾದ ಒಂದು ಕಬಾಬ್ ಮಾಡ್ತಾ ಇದ್ದೀನಿ. ಅದೇನಂದ್ರೆ ಹಲಸಿನಕಾಯಿ ಕಬಾಬ್. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ಹಲಸಿನಕಾಯಿದು ಒಂದು ಕಬಾಬ್ ಮಾಡ್ಕೊಳ್ಳೋಣ. ತೆಂಗಿನೆಣ್ಣೆ ಹಾಕೊಳ್ಳೋಣ ಚಾಕಿಗೆ, ಆಮೇಲಿಂದ ಕಟ್ ಮಾಡ್ಕೋಬೇಕು. ತುಂಬಾ ಸೂಪರ್ ಆಗಿರುತ್ತೆ ಇದು. ಒಂದ್ ಸ್ವಲ್ಪ ನೀರ್ ಇಟ್ಕೋಬೇಕು. ಇದರ ಗಮ್ಮನೆಲ್ಲ ಈ ತರ ಪೇಪರ್ ಅಲ್ಲಿ ತಗೋಬೇಕು. ಊರ್ ಕಡೆ ಎಲ್ಲ ಆದ್ರೆ ಹುಲ್ಲಲ್ಲಿ ತಗೊಳ್ತಾರೆ. ಸ್ವಲ್ಪ ದಪ್ಪ ದಪ್ಪದೆ ಕಟ್ ಮಾಡ್ಕೊಳ್ಳೋಣ. ಇದನ್ನ ಬೇಯಿಸ್ಕೊಳ್ಬೇಕು ಒಂದ್ಸರಿ, ಒಂದು 10 ನಿಮಿಷ ಆದ್ರೂ. ಈ ತರ ಸೈಡ್ ಇದೆಲ್ಲ ತಗೊಂಡು ಈ ತರ ಪೀಸ್ ಮಾಡ್ಕೊಳ್ಳೋಣ. ಈ ತರ ಎಲ್ಲವನ್ನು ಕಟ್ ಮಾಡ್ಕೊಂಡಿದೀನಿ ಕಬಾಬ್ಗೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಹಲಸಿನಕಾಯಿದು ಸೀಸನ್, ಸಣ್ಣ ಸಣ್ಣ ಹಲಸಿನಕಾಯಿಗಳು ಬಿಟ್ಟಿರುತ್ತೆ. ಅದನ್ನ ಸಾರು, ಪಲ್ಯ, ಉಪ್ಪಿನಕಾಯಿ, ಈ ತರ ಕಬಾಬ್ ಎಲ್ಲ ಮಾಡ್ಕೊಳ್ಬೋದು. ಮಲ್ನಾಡ್ ಸೈಡ್ ಅಂತೂ ಇದು ಬಹಳ ಅದ್ಭುತವಾಗಿ ಇರುತ್ತೆ ರುಚಿ ಕೂಡ. ಮಲ್ನಾಡ್ ಸೈಡ್ ಎಲ್ಲ ತುಂಬಾ ಯಥೇಚ್ಛವಾಗಿ ಸಿಗುತ್ತೆ ಇದು ಹಲಸಿನಕಾಯಿಗಳು. ಈ ಟೈಮಲ್ಲಿ ನಮಗೆ ತರಕಾರಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಹೋಗಿ ತಗೊಂಡ್ ಬಂದು ಕಾಳು ಹಾಕಿ ಎಲ್ಲ ಮಾಡ್ತೀವಿ ನಾವು. ಆ ಕಾಳಿನ ಜೊತೆ ಈ ಹಲಸಿನಕಾಯಿ ಹಾಕಿ ಮಾಡೋದು ತುಂಬಾ ಅದ್ಭುತ ರುಚಿ ಕೊಡುತ್ತೆ. ಉಪ್ಪಿನಕಾಯಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನೊಂದ್ಸರಿ ಸಿಕ್ಕಿದ್ರೆ ಟ್ರೈ ಮಾಡ್ತೀನಿ, ಅದನ್ನ ಮಾಡಿ ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ. ಆಲ್ರೆಡಿ ಪಲ್ಯ ರೆಸಿಪಿ ಎಲ್ಲ ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಬೋದು ನನ್ನ ಚಾನಲಲ್ಲಿ. ಇದಕ್ಕೆ ಸ್ವಲ್ಪ ಒಂದೆರಡು ಬಾರಿ ಇದನ್ನು ನೀಟಾಗಿ ತೊಳ್ಕೊಂಡು ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಹಳದಿ ಪೌಡ್ರನ್ನು ಹಾಕೊಳ್ತೀನಿ. ಚೆಂದ ಮಿಕ್ಸ್ ಮಾಡ್ಕೊಂಡೊಮ್ಮೆ ಬೇಯಿಸ್ಕೊಳ್ಳೋಣ. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಮತ್ತೆ ಎಣ್ಣೆಯಲ್ಲಿ ಕರಿಯುವಂಥದ್ದು ಇರುತ್ತೆ. ಡೈರೆಕ್ಟ್ ಎಣ್ಣೆಗೆನೆ ಹಾಕೋಬೋದು, ಆದರೆ ಅದು ಚೆನ್ನಾಗಿರಲ್ಲ, ಒಂಥರ ನಾರ್ ನಾರ್ ಆಗುತ್ತೆ. ಹಾಗಾಗಿ ಇದನ್ನು ಇಲ್ಲಿ ಬೇಯಿಸ್ಕೊಂಡು ಇದನ್ನು ನೀರನ್ನೆಲ್ಲ ಚಂದ ಸೋದಿಸ್ಕೊಂಡು ಆಮೇಲೆ ಕಬಾಬ್ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಹಲಸಿನಕಾಯಿ ಪೀಸಸನ್ನು ಚೆನ್ನಾಗಿ ಬೇಯಿಸ್ಕೊಂಡು ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ಇವಾಗ ಕಬಾಬಿಗೆ ಕಲಿಸ್ಕೊಳ್ಳೋಣ. ಕಬಾಬ್ ಕಲಿಸ್ಕೊಳ್ಳೋಕ್ಕೆ ಪದಾರ್ಥ ಹಾಕೊಳ್ಳೋಣ. ಒಂದು 4 ಟೀ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕೊಳ್ತೀನಿ. ಒಂದು 1.5 ಟೇಬಲ್ ಸ್ಪೂನಷ್ಟು ಅಕ್ಕಿ ಪೌಡ್ರನ್ನು ಹಾಕೊಳ್ತೀನಿ, ಇದು ಕ್ರಿಸ್ಪಿನೆಸ್ಸಿಗೆ. 1.5 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕೊಳ್ತೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರಕ್ಕೆ ಎಷ್ಟು ಬೇಕಷ್ಟು ಅಚ್ಚ ಖಾರದ ಪೌಡ್ರನ್ನು ಹಾಕೊಳ್ತಿದ್ದೀನಿ. ಸ್ವಲ್ಪ ಖಾರ ಇದ್ರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡ್ರನ್ನು ಹಾಕೊಳ್ತೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡ್ರನ್ನು ಹಾಕೊಳ್ತೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬಿಳಿ ಪೆಪ್ಪರ್ ಪೌಡ್ರನ್ನು ಹಾಕೊಳ್ತೀನಿ. 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕೊಳ್ತೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಬೇಯಿಸ್ಕೊಳ್ಳುವಾಗನೂ ನಾನು ಹಾಕೊಂಡಿದ್ದೆ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕಬಾಬಿಗೆ ಮನೆಯಲ್ಲೇ ಈ ಥರ ಪೌಡ್ರ್ ರೆಡಿ ಮಾಡ್ಕೊಳ್ತೀನಿ, ಹೊರಗಡೆ ತಂದಿದ್ದನ್ನು ಯೂಸ್ ಮಾಡಲ್ಲ ನಾನು. ನಾನಿವತ್ತು ಮೊಟ್ಟೆ ಹಾಕ್ಕೊಂಡು ಕಬಾಬ್ ಮಾಡ್ಕೊಳ್ತೀನಿ. ಮೊಟ್ಟೆ ತಿನ್ನದವರು ಮೊಟ್ಟೆ ಹಾಕೊಳ್ಳೋದು ಬೇಕಾಗಿಲ್ಲ. ಇನ್ನೊಂದು ಟೇಬಲ್ ಸ್ಪೂನಷ್ಟು ಎಕ್ಸ್ಟ್ರಾ ಮೈದಾ ಹಿಟ್ಟನ್ನು ಹಾಕೋಬಹುದು ಕೋಟಿಂಗಿಗೆ. ಕಟ್ ಮಾಡಿ ಇಟ್ಟಂಥ ಕರಿಬೇವು ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. 2 ಮೊಟ್ಟೆ ಹಾಕೊಳ್ತಾ ಇದ್ದೀನಿ ನಾನು. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಕಲಸಿ ಹಲಸಿನಕಾಯಿ ಪೀಸಸನ್ನು ಹಾಕಿ ಒಂದು ಅರ್ಧ ಗಂಟೆ ಇಲ್ಲ 1 ಅವರ್ ಆದರೂ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ತೀರಾ ತೆಳ್ಳಗೆ ಮಾಡ್ಕೋಬೇಡಿ. ನಮ್ಮ ಮಲೆನಾಡು ಸೈಡಂತೂ ಹಲಸಿನಕಾಯಿ ಸೀಸನಲ್ಲಿ ಅನೇಕ ಖಾದ್ಯಗಳನ್ನು ಮಾಡ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ. ಅವರವರ ತೋಟದಲ್ಲೇ ಇರುತ್ತೆ, ಹೋಗಿ ಕುಯ್ಕೊಂಡು ಬರ್ತೀವಿ, ಅಡುಗೆಗಳನ್ನು ರೆಡಿ ಮಾಡ್ತೀವಿ. ಇವಾಗಲೇ ಉಪ್ಪು ಬೇಕಾದರೆ ಹಾಕಿ ಕಲಿಸ್ಕೊಳ್ಳೋಣ. ಈ ಹದದಲ್ಲಿದ್ದರೆ ಸಾಕು. ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇವಾಗ ಹಲಸಿನಕಾಯಿ ಪೀಸಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಬೇಯಿಸಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲವನ್ನು ಮಿಕ್ಸ್ ಮಾಡಿ ನಾನಿವತ್ತು ಅರ್ಧ ಗಂಟೆ ರೆಸ್ಟ್ ಮಾಡಲು ಬಿಡ್ತೀನಿ. ಈ ಥರ ಕಲಸಿ ಇಟ್ಕೊಂಡ್ರೆ ಆಯಿತು ಅರ್ಧ ಗಂಟೆ. ಕಬಾಬ್ ಮಾಡಲಿಕ್ಕೆ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಹಲಸಿನಕಾಯಿ ಕಬಾಬನ್ನು ಹಾಕೊಳ್ಳೋಣ. ಚಿಕನ್ ಕಬಾಬ್ಗಿಂತನೂ ಸೂಪರ್ ಆಗಿರುತ್ತೆ. ಮೊಟ್ಟೆ ತಿನ್ನದವರು ಮೊಟ್ಟೆನ ಸ್ಕಿಪ್ ಮಾಡಿ ಮಾಡ್ಕೊಳ್ಳಿ. ಹಲಸಿನಕಾಯಿದು ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗ್ತಾ ಇದೆ, ಟ್ರೆಂಡಿಂಗ್ ಕಬಾಬ್. ಇದನ್ನ ಗ್ರೀನ್ ಮಸಾಲೆ ಮಾಡಿ ಕೂಡ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲವನ್ನ ಇದೇ ತರ ಮಾಡ್ಕೊಳ್ಳೋಣ. ಹಾಕಿದ ಹಾಗೇನೆ ಸ್ಪೂನ್ ಹಾಕೋಬೇಡಿ, ತಳಬಿಟ್ಟು ಬಂದ ಮೇಲೇನೆ ಅದನ್ನ ಮತ್ತೊಮ್ಮೆ ತಿರುಗಿಸಿ ಬೇಯಿಸ್ಕೊಳ್ಬೇಕು. ಚಂದ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಚಂದ ಕೈ ಆಡಿಸ್ತಾ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಬೇಕು.
ಫೈನಲ್ ಆಗಿ ಕರಿಬೇವು ಸೊಪ್ಪು ಇಲ್ಲ ಹಸಿ ಮೆಣಸನ್ನ ಕಟ್ ಮಾಡಿ ಹಾಕೋಬಹುದು ಅದರ ಮೇಲೆ, ಕಬಾಬ್ ಮೇಲೆ ತುಂಬಾ ಚೆನ್ನಾಗಿರುತ್ತೆ. ಇದು ರೆಡಿ ಆಗಿದೆ, ಇದನ್ನ ತಗೊಳ್ಳೋಣ ಈಗ. ಕ್ರಿಸ್ಪಿಯಾಗಿ ಆಗಿದೆ. ಫೈನಲ್ ಆಗಿ ಹಲಸಿನಕಾಯಿ ಕಬಾಬ್ ರೆಡಿ ಆಗಿದೆ. ಇವಾಗ ಟೇಸ್ಟ್ ಮಾಡ್ಕೊಳ್ಳೋಣ ನಾವು. ತುಂಬಾ ಸೂಪರ್ ಆಗಿರುತ್ತೆ, ಚಿಕನ್ ಕಬಾಬ್ಗಿಂತನೂ ತುಂಬಾ ರುಚಿಯಾಗಿರುತ್ತೆ. ನೀವು ತಪ್ಪದೆ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ತಪ್ಪದೆ ತಿಳಿಸಿ. ಇವಾಗ ಹಲಸಿನಕಾಯಿ ಸೀಸನ್ ಧಾರಾಳವಾಗಿ ಸಿಗುತ್ತೆ ನಿಮಗೆ. ಫೈನಲ್ ಆಗಿ ಹಲಸಿನಕಾಯಿ ಕಬಾಬ್ ರೆಡಿ ಆಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇವಾಗ ಸೀಸನ್ ಆಗಿರೋದ್ರಿಂದ ಹಲವಾರು ಬಗೆಯ ಖಾದ್ಯಗಳನ್ನು ಮಾಡಬಹುದು ಹಲಸಿನಕಾಯಿಯಲ್ಲಿ. ಹಾಗೆಯೇ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಯಾವುದಾದ್ರು ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಅಲ್ಲಿ ಹೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತೋರಿಸಿಕೊಡುತ್ತೇನೆ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.